ವಿಪಕ್ಷ ನಾಯಕ r ashoka ಅವರು ಇವತ್ತು ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧ ತೀವ್ರ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಪಾಕಿಸ್ತಾನದ ಅಂಬಾಸಿಡರ್ ಇದ್ದಂತೆ ಪಾಕಿಸ್ತಾನದ ಚಾನೆಲ್ಗಳಲ್ಲಿ ಇವತ್ತು ಸಿದ್ದರಾಮಯ್ಯ ಅವರ ಹೇಳಿಕೆಗಳು ಪ್ರಸಾರ ಆಗ್ತಾ ಇದೆ. ತೀವ್ರ ವಾಗ್ದಾಳಿಯನ್ನು ನಡೆಸಿದ್ದಾರೆ ವಿಪಕ್ಷ ನಾಯಕ r ashoka ಅವರು. ಸಿಎಂ ಹೇಳಿಕೆಯನ್ನ ಇಲ್ಲಿ ಕೊಟ್ರೆ ಅದು ಪಾಕಿಸ್ತಾನದಲ್ಲಿ ಪ್ರಚಾರ ಆಗುತ್ತೆ. ಸಿದ್ದರಾಮಯ್ಯ ಅವರ ಫೋಟೋ ಇವತ್ತು ಪಾಕಿಸ್ತಾನದಲ್ಲಿಟ್ಟು ಅವರ ಮೇಲೆ ಹೂವಿನ ಮಳೆಯನ್ನು ಸುರಿಸ್ತಿದ್ದಾರೆ ಅಂತೇಳಿ ಬೆಂಗಳೂರಲ್ಲಿ ವಿಪಕ್ಷ ನಾಯಕ r ashoka ಅವರು ತೀವ್ರವಾಗಿ ವಾಗ್ದಾಳಿಯನ್ನು ನಡೆಸಿದ್ದಾರೆ.
ಪಾಕಿಸ್ತಾನದ ಯಾವುದೋ ಅಂಬಾಸಿಡರ್ ಇಲ್ಲಿ ಇರಬೇಕು. ಇಲ್ಲಿ ಇವ್ರು ಹೇಳಿದ ಒಂದು ಕ್ಷಣಕ್ಕೆ ಅಲ್ಲಿ ಹೋಗ್ತೈತೆ, ಅಲ್ಲಿ ಟ್ರೋಲ್ ಆಗ್ತೈತೆ ಅಂದರೆ ಅವ್ರ ಪರವಾಗಿ ಏನು ಪುಷ್ಪ ಏನು ಸುರಿಮಳೆ ಹೊಗಳದೇನು ಅವ್ರನ್ನ. ತಿಮ್ಮಾಪುರ ಹೆಸರು ಅಲ್ಲಿ ಪಾಕಿಸ್ತಾನದಾಗ ಫೇಮಸ್ಸು. ತಿಮ್ಮಾಪುರೆ ಅಬಕಾರಿ ಮಂತ್ರಿ ನಮ್ಮ ಕರ್ನಾಟಕದಾಗ ಯಾರಿಗೂ ಗೊತ್ತಿಲ್ಲ. ತಿಮ್ಮಾಪುರೆ ಅಂದರೆ ಕರ್ನಾಟಕದಲ್ಲಿ ಯಾರಿಗೂ ಗೊತ್ತಿಲ್ಲ, ಅಲ್ಲಿ ಫೇಮಸ್ಸು. ಸಂತೋಷ್ ಲಾಡ್ ಫೇಮಸ್ ಅಲ್ಲಿ ಪಾಕಿಸ್ತಾನದಲ್ಲಿ. ಅಲ್ಲಿ ಹೇಳ್ತಾರೆ ನೋಡಿ, ದೇಶದಲ್ಲಿ ಭಿನ್ನಮತ ಇದೆ, ಯುದ್ಧ ಮಾಡೋದರಲ್ಲಿ ಭಾರತ ದೇಶದಲ್ಲೇ ದೊಡ್ಡ ಭಿನ್ನಮತ, ಮೋದಿ ಪರವಾಗಿರುವಂಥವ್ರು ದೇಶದಲ್ಲಿ ಕಡಿಮೆ, ಈ ಲಾಡ್ ಪರವಾಗಿ, ತಿಮ್ಮಾಪುರ ಪರವಾಗಿ, ಸಿದ್ದರಾಮಯ್ಯನ ಪರವಾಗಿ ಇಡೀ ದೇಶ ಐತೆ ಅಂತ ಬಿಂಬಿಸ್ತಾವ್ರಲ್ಲಿ. ನಾನೇ ನೋಡಿದ್ದೀನಿ ನಿನ್ನೆ. ನನಗೆಲ್ಲೋ ಅನಿಸ್ತೈತೆ ಇದೆಲ್ಲ ನೋಡಿದ್ಮೇಲೆ ಇದು ಪಾಕಿಸ್ತಾನಕ್ಕೆ ರಾಹುಕಾಲ ಬಂದೈತೆ. ಪಾಕಿಸ್ತಾನಕ್ಕೆ ರಾಹುಕಾಲ, ಕಾಂಗ್ರೆಸ್ ಅವ್ರಿಗೆ ಕೇಡುಗಾಲ. ಪಾಕಿಸ್ತಾನಕ್ಕೆ ರಾಹುಕಾಲ ಬಂದೈತೆ. ಯಾಕಂದ್ರೆ ಎನಿ ಟೈಮ್ ವಿಶ್ವದ ಭೂಪಟ್ಟದಿಂದಾನೇ ಹೊರಟೋಗೋ ಸ್ಥಿತಿ ಬಂದ್ಬಿಟ್ಟಿದೆ. ನೋಡ್ತಾ ಇದ್ದೆ ನಾನು ಒಂದ್ ಕಡೆ ಆ ಬಲೂಚಿಸ್ತಾನದಲ್ಲಿ,
ವಿಪಕ್ಷ ನಾಯಕ r ashoka ಅವರು ಇವತ್ತು ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧ ತೀವ್ರ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಪಾಕಿಸ್ತಾನದ ಅಂಬಾಸಿಡರ್ ಇದ್ದಂತೆ ಪಾಕಿಸ್ತಾನದ ಚಾನೆಲ್ಗಳಲ್ಲಿ ಇವತ್ತು ಸಿದ್ದರಾಮಯ್ಯ ಅವರ ಹೇಳಿಕೆಗಳು ಪ್ರಸಾರ ಆಗ್ತಾ ಇದೆ. ತೀವ್ರ ವಾಗ್ದಾಳಿಯನ್ನು ನಡೆಸಿದ್ದಾರೆ ವಿಪಕ್ಷ ನಾಯಕ r ashoka ಅವರು. ಸಿಎಂ ಹೇಳಿಕೆಯನ್ನ ಇಲ್ಲಿ ಕೊಟ್ರೆ ಅದು ಪಾಕಿಸ್ತಾನದಲ್ಲಿ ಪ್ರಚಾರ ಆಗುತ್ತೆ. ಸಿದ್ದರಾಮಯ್ಯ ಅವರ ಫೋಟೋ ಇವತ್ತು ಪಾಕಿಸ್ತಾನದಲ್ಲಿಟ್ಟು ಅವರ ಮೇಲೆ ಹೂವಿನ ಮಳೆಯನ್ನು ಸುರಿಸ್ತಿದ್ದಾರೆ ಅಂತೇಳಿ ಬೆಂಗಳೂರಲ್ಲಿ ವಿಪಕ್ಷ ನಾಯಕ r ashoka ಅವರು ತೀವ್ರವಾಗಿ ವಾಗ್ದಾಳಿಯನ್ನು ನಡೆಸಿದ್ದಾರೆ.
ಪಾಕಿಸ್ತಾನದ ಯಾವುದೋ ಅಂಬಾಸಿಡರ್ ಇಲ್ಲಿ ಇರಬೇಕು. ಇಲ್ಲಿ ಇವ್ರು ಹೇಳಿದ ಒಂದು ಕ್ಷಣಕ್ಕೆ ಅಲ್ಲಿ ಹೋಗ್ತೈತೆ, ಅಲ್ಲಿ ಟ್ರೋಲ್ ಆಗ್ತೈತೆ ಅಂದರೆ ಅವ್ರ ಪರವಾಗಿ ಏನು ಪುಷ್ಪ ಏನು ಸುರಿಮಳೆ ಹೊಗಳದೇನು ಅವ್ರನ್ನ. ತಿಮ್ಮಾಪುರ ಹೆಸರು ಅಲ್ಲಿ ಪಾಕಿಸ್ತಾನದಾಗ ಫೇಮಸ್ಸು. ತಿಮ್ಮಾಪುರೆ ಅಬಕಾರಿ ಮಂತ್ರಿ ನಮ್ಮ ಕರ್ನಾಟಕದಾಗ ಯಾರಿಗೂ ಗೊತ್ತಿಲ್ಲ. ತಿಮ್ಮಾಪುರೆ ಅಂದರೆ ಕರ್ನಾಟಕದಲ್ಲಿ ಯಾರಿಗೂ ಗೊತ್ತಿಲ್ಲ, ಅಲ್ಲಿ ಫೇಮಸ್ಸು. ಸಂತೋಷ್ ಲಾಡ್ ಫೇಮಸ್ ಅಲ್ಲಿ ಪಾಕಿಸ್ತಾನದಲ್ಲಿ.
ಅಲ್ಲಿ ಹೇಳ್ತಾರೆ ನೋಡಿ, ದೇಶದಲ್ಲಿ ಭಿನ್ನಮತ ಇದೆ, ಯುದ್ಧ ಮಾಡೋದ್ರಲ್ಲಿ ಭಾರತ ದೇಶದಲ್ಲೇ ದೊಡ್ಡ ಭಿನ್ನಮತ, ಮೋದಿ ಪರವಾಗಿರುವಂಥವ್ರು ದೇಶದಲ್ಲಿ ಕಡಿಮೆ, ಈ ಲಾಡ್ ಪರವಾಗಿ, ತಿಮ್ಮಾಪುರ ಪರವಾಗಿ, ಸಿದ್ದರಾಮಯ್ಯನ ಪರವಾಗಿ ಇಡೀ ದೇಶ ಐತೆ ಅಂತ ಬಿಂಬಿಸ್ತಾವ್ರಲ್ಲಿ. ನಾನೇ ನೋಡಿದ್ದೀನಿ ನಿನ್ನೆ. ನನಗೆಲ್ಲೋ ಅನಿಸ್ತೈತೆ ಇದೆಲ್ಲ ನೋಡಿದ್ಮೇಲೆ ಇದು ಪಾಕಿಸ್ತಾನಕ್ಕೆ ರಾಹುಕಾಲ ಬಂದೈತೆ. ಪಾಕಿಸ್ತಾನಕ್ಕೆ ರಾಹುಕಾಲ, ಕಾಂಗ್ರೆಸ್ ಅವ್ರಿಗೆ ಕೇಡುಗಾಲ. ಪಾಕಿಸ್ತಾನಕ್ಕೆ ರಾಹುಕಾಲ ಬಂದೈತೆ. ಯಾಕಂದ್ರೆ ಎನಿ ಟೈಮ್ ವಿಶ್ವದ ಭೂಪಟ್ಟದಿಂದಾನೇ ಹೊರಟೋಗೋ ಸ್ಥಿತಿ ಬಂದ್ಬಿಟ್ಟಿದೆ. ನೋಡ್ತಾ ಇದ್ದೆ ನಾನು, ಒಂದು ಕಡೆ ಆ ಬಲೂಚಿಸ್ತಾನದಲ್ಲಿ ಅವರು ವಾರ್ ಡಿಕ್ಲೇರ್ ಮಾಡಿಬಿಟ್ಟವ್ರು ಪಾಕಿಸ್ತಾನದ ಒಳಗಡೆ, ಅಲ್ವಾ? ಬಲೂಚಿಸ್ತಾನ್ ತಾನೆ ಅವರೊಂದು ವಾರ್ ಡಿಕ್ಲೇರ್
ವಿಪಕ್ಷ ನಾಯಕ r ashoka ಅವರು ಇವತ್ತು ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧ ತೀವ್ರ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಪಾಕಿಸ್ತಾನದ ಅಂಬಾಸಿಡರ್ ಇದ್ದಂತೆ ಪಾಕಿಸ್ತಾನದ ಚಾನೆಲ್ಗಳಲ್ಲಿ ಇವತ್ತು ಸಿದ್ದರಾಮಯ್ಯ ಅವರ ಹೇಳಿಕೆಗಳು ಪ್ರಸಾರ ಆಗ್ತಾ ಇದೆ. ತೀವ್ರ ವಾಗ್ದಾಳಿಯನ್ನು ನಡೆಸಿದ್ದಾರೆ ವಿಪಕ್ಷ ನಾಯಕ r ashoka ಅವರು. ಸಿಎಂ ಹೇಳಿಕೆಯನ್ನ ಇಲ್ಲಿ ಕೊಟ್ರೆ ಅದು ಪಾಕಿಸ್ತಾನದಲ್ಲಿ ಪ್ರಚಾರ ಆಗುತ್ತೆ. ಸಿದ್ದರಾಮಯ್ಯ ಅವರ ಫೋಟೋ ಇವತ್ತು ಪಾಕಿಸ್ತಾನದಲ್ಲಿಟ್ಟು ಅವರ ಮೇಲೆ ಹೂವಿನ ಮಳೆಯನ್ನು ಸುರಿಸ್ತಿದ್ದಾರೆ ಅಂತೇಳಿ ಬೆಂಗಳೂರಲ್ಲಿ ವಿಪಕ್ಷ ನಾಯಕ r ashoka ಅವರು ತೀವ್ರವಾಗಿ ವಾಗ್ದಾಳಿಯನ್ನು ನಡೆಸಿದ್ದಾರೆ.
ಪಾಕಿಸ್ತಾನದ ಯಾವುದೋ ಅಂಬಾಸಿಡರ್ ಇಲ್ಲಿ ಇರಬೇಕು. ಇಲ್ಲಿ ಇವ್ರು ಹೇಳಿದ ಒಂದು ಕ್ಷಣಕ್ಕೆ ಅಲ್ಲಿ ಹೋಗ್ತೈತೆ, ಅಲ್ಲಿ ಟ್ರೋಲ್ ಆಗ್ತೈತೆ ಅಂದರೆ ಅವ್ರ ಪರವಾಗಿ ಏನು ಪುಷ್ಪ ಏನು ಸುರಿಮಳೆ ಹೊಗಳದೇನು ಅವ್ರನ್ನ. ತಿಮ್ಮಾಪುರ ಹೆಸರು ಅಲ್ಲಿ ಪಾಕಿಸ್ತಾನದಾಗ ಫೇಮಸ್ಸು. ತಿಮ್ಮಾಪುರೆ ಅಬಕಾರಿ ಮಂತ್ರಿ ನಮ್ಮ ಕರ್ನಾಟಕದಾಗ ಯಾರಿಗೂ ಗೊತ್ತಿಲ್ಲ. ತಿಮ್ಮಾಪುರೆ ಅಂದರೆ ಕರ್ನಾಟಕದಲ್ಲಿ ಯಾರಿಗೂ ಗೊತ್ತಿಲ್ಲ, ಅಲ್ಲಿ ಫೇಮಸ್ಸು. ಸಂತೋಷ್ ಲಾಡ್ ಫೇಮಸ್ ಅಲ್ಲಿ ಪಾಕಿಸ್ತಾನದಲ್ಲಿ. ಅಲ್ಲಿ ಹೇಳ್ತಾರೆ ನೋಡಿ, ದೇಶದಲ್ಲಿ ಭಿನ್ನಮತ ಇದೆ, ಯುದ್ಧ ಮಾಡೋದ್ರಲ್ಲಿ ಭಾರತ ದೇಶದಲ್ಲೇ ದೊಡ್ಡ ಭಿನ್ನಮತ, ಮೋದಿ ಪರವಾಗಿರುವಂಥವ್ರು ದೇಶದಲ್ಲಿ ಕಡಿಮೆ, ಈ ಲಾಡ್ ಪರವಾಗಿ, ತಿಮ್ಮಾಪುರ ಪರವಾಗಿ, ಸಿದ್ದರಾಮಯ್ಯನ ಪರವಾಗಿ ಇಡೀ ದೇಶ ಐತೆ ಅಂತ ಬಿಂಬಿಸ್ತಾವ್ರಲ್ಲಿ. ನಾನೇ ನೋಡಿದ್ದೀನಿ ನಿನ್ನೆ. ನನಗೆಲ್ಲೋ ಅನಿಸ್ತೈತೆ ಇದೆಲ್ಲ ನೋಡಿದ್ಮೇಲೆ ಇದು ಪಾಕಿಸ್ತಾನಕ್ಕೆ ರಾಹುಕಾಲ ಬಂದೈತೆ. ಪಾಕಿಸ್ತಾನಕ್ಕೆ ರಾಹುಕಾಲ, ಕಾಂಗ್ರೆಸ್ ಅವ್ರಿಗೆ ಕೇಡುಗಾಲ. ಪಾಕಿಸ್ತಾನಕ್ಕೆ ರಾಹುಕಾಲ ಬಂದೈತೆ. ಯಾಕಂದ್ರೆ ಎನಿ ಟೈಮ್ ವಿಶ್ವದ ಭೂಪಟ್ಟದಿಂದಾನೇ ಹೊರಟೋಗೋ ಸ್ಥಿತಿ ಬಂದ್ಬಿಟ್ಟಿದೆ. ನೋಡ್ತಾ ಇದ್ದೆ ನಾನು, ಒಂದು ಕಡೆ ಆ ಬಲೂಚಿಸ್ತಾನದಲ್ಲಿ ಅವರು ವಾರ್ ಡಿಕ್ಲೇರ್ ಮಾಡಿಬಿಟ್ಟವ್ರು ಪಾಕಿಸ್ತಾನದ ಒಳಗಡೆ, ಅಲ್ವಾ? ಬಲೂಚಿಸ್ತಾನ್ ತಾನೆ ಅವರೊಂದು ವಾರ್ ಡಿಕ್ಲೇರ್
ವಿಪಕ್ಷ ನಾಯಕ r ashoka ಅವರು ಇವತ್ತು ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧ ತೀವ್ರ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಪಾಕಿಸ್ತಾನದ ಅಂಬಾಸಿಡರ್ ಇದ್ದಂತೆ ಪಾಕಿಸ್ತಾನದ ಚಾನೆಲ್ಗಳಲ್ಲಿ ಇವತ್ತು ಸಿದ್ದರಾಮಯ್ಯ ಅವರ ಹೇಳಿಕೆಗಳು ಪ್ರಸಾರ ಆಗ್ತಾ ಇದೆ.
ತೀವ್ರ ವಾಗ್ದಾಳಿಯನ್ನು ನಡೆಸಿದ್ದಾರೆ ವಿಪಕ್ಷ ನಾಯಕ r ashoka ಅವರು. ಸಿಎಂ ಹೇಳಿಕೆಯನ್ನ ಇಲ್ಲಿ ಕೊಟ್ರೆ ಅದು ಪಾಕಿಸ್ತಾನದಲ್ಲಿ ಪ್ರಚಾರ ಆಗುತ್ತೆ. ಸಿದ್ದರಾಮಯ್ಯವರ ಫೋಟೋ ಇವತ್ತು ಪಾಕಿಸ್ತಾನದಲ್ಲಿಟ್ಟು ಅವರ ಮೇಲೆ ಹೂವಿನ ಮಳೆಯನ್ನು ಸುರಿಸ್ತಿದ್ದಾರೆ ಅಂತೇಳಿ ಬೆಂಗಳೂರಲ್ಲಿ ವಿಪಕ್ಷ ನಾಯಕ r ashoka ಅವರು ತೀವ್ರವಾಗಿ ವಾಗ್ದಾಳಿಯನ್ನು ನಡೆಸಿದ್ದಾರೆ.
ಪಾಕಿಸ್ತಾನದ ಯಾವುದೋ ಅಂಬಾಸಿಡರ್ ಇಲ್ಲಿ ಇರಬೇಕು, ಇಲ್ಲಿ ಇವ್ರು ಹೇಳಿದ ಒಂದು ಕ್ಷಣಕ್ಕೆ ಅಲ್ಲಿ ಹೋಗ್ತೈತೆ, ಅಲ್ಲಿ ಟ್ರೋಲ್ ಆಗ್ತೈತೆ ಅಂದರೆ ಅವ್ರ ಪರವಾಗಿ ಏನು ಪುಷ್ಪ ಏನು ಸುರಿಮಳೆ ಹೊಗಳದೇನು ಅವ್ರನ್ನ. ತಿಮ್ಮಾಪುರ ಹೆಸರು ಅಲ್ಲಿ ಪಾಕಿಸ್ತಾನದಾಗ ಫೇಮಸ್ಸು. ತಿಮ್ಮಾಪುರೆ ಅಬಕಾರಿ ಮಂತ್ರಿ ನಮ್ಮ ಕರ್ನಾಟಕದಾಗ ಯಾರಿಗೂ ಗೊತ್ತಿಲ್ಲ. ತಿಮ್ಮಾಪುರೆ ಅಂದರೆ ಕರ್ನಾಟಕದಲ್ಲಿ ಯಾರಿಗೂ ಗೊತ್ತಿಲ್ಲ, ಅಲ್ಲಿ ಫೇಮಸ್ಸು. ಸಂತೋಷ್ ಲಾಡ್ ಫೇಮಸ್ ಅಲ್ಲಿ ಪಾಕಿಸ್ತಾನದಲ್ಲಿ. ಅಲ್ಲಿ ಹೇಳ್ತಾರೆ ನೋಡಿ, ದೇಶದಲ್ಲಿ ಭಿನ್ನಮತ ಇದೆ, ಯುದ್ಧ ಮಾಡೋದರಲ್ಲಿ ಭಾರತ ದೇಶದಲ್ಲೇ ದೊಡ್ಡ ಭಿನ್ನಮತ, ಮೋದಿ ಪರವಾಗಿರುವಂಥವ್ರು ದೇಶದಲ್ಲಿ ಕಡಿಮೆ, ಈ ಲಾಡ್ ಪರವಾಗಿ, ತಿಮ್ಮಾಪುರ ಪರವಾಗಿ, ಸಿದ್ದರಾಮಯ್ಯನ ಪರವಾಗಿ ಇಡೀ ದೇಶ ಐತೆ ಅಂತ ಬಿಂಬಿಸ್ತಾವ್ರಲ್ಲಿ. ನಾನೇ ನೋಡಿದ್ದೀನಿ ನಿನ್ನೆ. ನನಗೆಲ್ಲೋ ಅನಿಸ್ತೈತೆ ಇದೆಲ್ಲ ನೋಡಿದ್ಮೇಲೆ ಇದು ಪಾಕಿಸ್ತಾನಕ್ಕೆ ರಾಹುಕಾಲ ಬಂದೈತೆ. ಪಾಕಿಸ್ತಾನಕ್ಕೆ ರಾಹುಕಾಲ, ಕಾಂಗ್ರೆಸ್ ಅವ್ರಿಗೆ ಕೇಡುಗಾಲ. ಪಾಕಿಸ್ತಾನಕ್ಕೆ ರಾಹುಕಾಲ ಬಂದೈತೆ. ಯಾಕಂದ್ರೆ ಎನಿ ಟೈಮ್ ವಿಶ್ವದ ಭೂಪಟ್ಟದಿಂದಾನೇ ಹೊರಟೋಗೋ ಸ್ಥಿತಿ ಬಂದ್ಬಿಟ್ಟಿದೆ. ನೋಡ್ತಾ ಇದ್ದೆ ನಾನು ಒಂದು ಕಡೆ ಆ ಬಲೂಚಿಸ್ತಾನದಲ್ಲಿ.